ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ದಕ್ಷಿಣ ಭಾರತದ ರಾಜವಂಶಗಳಾದಂಥ ಶಾತವಾಹನರು, ಕದಂಬರು, ಗಂಗರು ಎಂಬ ಅಧ್ಯಾಯದಲ್ಲಿ ಇವತ್ತಿನ ತರಗತಿಯಲ್ಲಿ ನಾವು ಶಾತವಾಹನರ ಬಗ್ಗೆ ತಿಳಿದುಕೊಳ್ಳೋಣ. ಶಾತವಾಹನರು ಇವರು ದಕ್ಷಿಣ ಭಾರತದಲ್ಲಿ ಸ್ಥಾಪನೆಗೊಂಡಂತಹ ರಾಜವಂಶವಾಗಿದೆ. ವಿಂಧ್ಯ ಪರ್ವತಗಳು ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುತ್ತವೆ. ವಿಂಧ್ಯ ಪರ್ವತದ ದಕ್ಷಿಣ ಭಾಗದಿಂದ ಕನ್ಯಾಕುಮಾರಿವರೆಗಿನ ಪ್ರದೇಶವನ್ನು ದಕ್ಷಿಣ ಭಾರತ ಎಂದು ಕರೆಯಲಾಗಿದೆ. ಶಾತವಾಹನರು, ಕದಂಬರು, ಗಂಗರು, ಚಾಳುಕ್ಯರು, ರಾಷ್ಟ್ರಕೂಟರು ಮತ್ತು ಪಲ್ಲವರು ಈ ಪ್ರದೇಶವನ್ನು ಆಳಿದವರಲ್ಲಿ ಪ್ರಮುಖರು ಅಂತ ನಾವಿಲ್ಲಿ ಹೇಳ್ಬೋದು. ಶಾತವಾಹನರ ಬಗ್ಗೆ ನೋಡುವುದಾದರೆ, ಈ ಶಾತವಾಹನ ವಂಶವು ದಕ್ಕನಿನಲ್ಲಿ ಸ್ಥಾಪನೆಗೊಂಡಂತಹ ಮೊದಲ ರಾಜವಂಶವಾಗಿದೆ. ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಗೋದಾವರಿ, ಕೃಷ್ಣಾ ನದಿಗಳ ಮಧ್ಯೆ ಆಳ್ವಿಕೆ ನಡೆಸುತ್ತಿದ್ದು, ಸಾಮಂತರಾಗಿ ಸಾಮಾನ್ಯ ಶಕಪೂರ್ವ ಏಳುನೂರ ಇಪ್ಪತ್ತರ ವೇಳೆಗೆ ಸಿಮುಖನು ಸ್ವತಂತ್ರನಾಗಿ ಶ್ರೀಕಾಕುಲಮನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಶಾತವಾಹನ ವಂಶವನ್ನು ಸ್ಥಾಪಿಸಿದನು. ಅಂದರೆ ದಕ್ಷಿಣ ಭಾಗದಲ್ಲಿ ಸ್ಥಾಪನೆಗೊಂಡಂಥ ಮೊದಲ ರಾಜವಂಶ ಯಾವುದು? ಶಾತವಾಹನರು. ಇವರು ಮೊದಲು ಸಾಮಂತರಾಗಿದ್ದರು. ಯಾರ ಸಾಮಂತರಾಗಿದ್ದರು ಅಂದ್ರೆ ಮೌರ್ಯರ ಸಾಮಂತರಾಗಿ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ಮಧ್ಯೆ ಆಳ್ವಿಕೆಯನ್ನು ನಡೆಸ್ತಿದ್ರು. ನಂತರ ಸ್ವತಂತ್ರರಾಗಿ ಅದರಲ್ಲಿ ಪ್ರಮುಖವಾದ ವ್ಯಕ್ತಿಯಾದಂಥ ಸಿಮುಖನು ಶ್ರೀಕಾಕುಲಮನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಶಾತವಾಹನ ವಂಶವನ್ನು ಸ್ಥಾಪನೆ ಮಾಡಿದ. ಇನ್ನು ಗೌತಮಿ ಪುತ್ರ ಶಾತಕರ್ಣಿಯು ಈ ವಂಶದ ಪ್ರಮುಖ ದೊರೆ. ಈ ಗೌತಮಿಪುತ್ರ ಶಾತಕರ್ಣಿಯ ಆಡಳಿತದಲ್ಲಿ ಸಾಮ್ರಾಜ್ಯಕ್ಕೆ ಕಂಟಕರಾಗಿದ್ದಂತಹ ಶಕರನ್ನು ಈ ಗೌತಮಪುತ್ರ ಶಾತಕರ್ಣಿ ಸೋಲಿಸಿ ಅವರನ್ನು ಭಾರತದ ಗಡಿಯಿಂದ ಹೊರಗಟ್ಟಿ ತನ್ನ ಸಾಹಸವನ್ನು ಮೆರೆದನು. ಈ ಶಾತವಾಹನರು ಶ್ರೀಕಾಕುಲಂ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದಷ್ಟೇ ಅಲ್ಲದೆ ಶ್ರೀಮುಖನ ನಂತರ ಬಂದಂಥ ದೊರೆಗಳು ಏನು ಮಾಡಿದರು ಅಂತಂದ್ರೆ ಮಹಾರಾಷ್ಟ್ರದ ಪ್ರತಿಷ್ಠಾನಪುರ ಅಥವಾ ಪೈಠಾಣವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸಿದರು ಅಂತ ನಾವಿಲ್ಲಿ ಹೇಳ್ಬೋದು. ಈ ಗೌತಮಿಪುತ್ರ ಶಾತಕರ್ಣಿ ಶಕರ ದೊರೆಯಾದಂಥ ನಹಪಾಣನನ್ನು ಸೋಲಿಸಿ ಅವನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಣ ಮಾಡಿದನು. ಅಷ್ಟೇ ಅಲ್ಲದ ಶಕರು, ಯವನರು ಎಂಬ ವಿದೇಶಿ ಮನೆ ಮನೆತನಗಳನ್ನು ಸೋಲಿಸಿದಷ್ಟೇ ಅಲ್ಲದೆ ಕೊಂಕಣ, ಬೀರಾರ್, ಸೌರಾಷ್ಟ್ರ, ಮಾಳ್ವಗಳಲ್ಲದೆ ಅನೇಕ ಹೊಸ ಪ್ರದೇಶಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಇವನಿಗೆ ಪ್ರಮುಖವಾಗಿ ಇದ್ದಂಥ ಬಿರುದುಗಳು ಯಾವುವು ಅಂತ ಹೇಳಿದ್ರೆ ತ್ರೈ ಸಮುದ್ರ ತೋಯ ಪೀತವಾಹನ, ಶಾತವಾಹನ ಕುಲಯಶ ಪ್ರತಿಷ್ಠಾಪನಕರ ಅನ್ನೋದು ಈ ಗೌತಮಿಪುತ್ರ ಶಾತಕರ್ಣಿಗಿದ್ದಂತಹ ಬಿರುದುಗಳು ಆಗಿದ್ದವು. ತ್ರೈ ಸಮುದ್ರ ತೋಯ ಪೀತವಾಹನ ಅಂತಂದ್ರೆ ಮೂರು ಸಮುದ್ರಗಳ ನೀರು ಕುಡಿದ ಕುದುರೆಗಳನ್ನು ವಾಹನವಾಗಿ ಉಳ್ಳವನು ಎಂಬ ಅರ್ಥವನ್ನು ನಮಗಿಲ್ಲಿ ಕೊಡುತ್ತಾ. ಅಷ್ಟೇ ಅಲ್ದನ ಈ ವಂಶದ ಕೊನೆಯ ದೊರೆ ಯಾರು ಅಂತ ಹೇಳಿದ್ರೆ ಯಜ್ಞಶ್ರೀ ಶಾತಕರ್ಣಿಯು ಈ ವಂಶದ ಕೊನೆಯ ದೊರೆ. ಅವನ ಕಾಲದಲ್ಲಿ ನಿರಂತರ ದಾಳಿಯಿಂದಾಗಿ ಸಾಮ್ರಾಜ್ಯವು ಪತನಗೊಂಡಿತು.
ಅದೇ ರೀತಿ ನಾವು ಶಾತವಾಹನರ ಆಡಳಿತವನ್ನು ನೋಡುವುದಾದರೆ, ಶಾತವಾಹನರ ಕಾಲದಲ್ಲಿ ರಾಜನೇ ಸರ್ವೋಚ್ಚ ಅಧಿಕಾರಿಯಾಗಿದ್ದನು. ಆಡಳಿತದ ಅನುಕೂಲತೆಗಾಗಿ ರಾಜ್ಯವನ್ನು ಜನಪದ ಎಂದು ವಿಭಾಗಿಸಿ ಅವುಗಳಿಗೆ ಅಧಿಕಾರಿಗಳನ್ನು ನೇಮಿಸಲಾಗುತ್ತಿತ್ತು. ನಗರ ಮತ್ತು ಗ್ರಾಮಗಳ ವ್ಯವಸ್ಥೆಯನ್ನು ಸ್ವಯಂ ಆಡಳಿತ ಸಂಸ್ಥೆಗಳು ನೋಡಿಕೊಂಡು ಹೋಗುತ್ತಿದ್ದವು. ಅಷ್ಟೇ ಅಲ್ಲದೆ ಇವರ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಹೇಳೋದಾದರೆ, ಈ ಸಮಾಜದಲ್ಲಿ ವರ್ಗಭೇದವಿರಲಿಲ್ಲ. ಸ್ತ್ರೀಯರು ಸಹ ಉನ್ನತ ಅಧಿಕಾರವನ್ನು ಅಧಿಕಾರ ಸ್ಥಾನಮಾನಗಳನ್ನು ಹೊಂದಿದ್ದರು. ರೈತ, ವ್ಯಾಪಾರಿ, ಅಕ್ಕಸಾಲಿಗ, ಮೀನುಗಾರ, ಬಡಗಿ, ನೇಕಾರ, ಔಷಧ ತಯಾರಿಸುವ ಮುಂತಾದ ಕಸುಬುದಾರರಿದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಕಸುಬುದಾರರ ಸಂಘಗಳು ಸಹ ಇದ್ದವು. ಇದೇ ಮುಂದೆ ವಾಣಿಜ್ಯ ಮತ್ತು ವ್ಯಾಪಾರಿ ಸಂಘಗಳಾಗಿ ಕಾರ್ಯವನ್ನು ನಿರ್ವಹಿಸಿದವು. ಈ ವ್ಯಾಪಾರ ಮತ್ತು ಪಟ್ಟಣಗಳು ಶಾತವಾಹನರ ಆಳ್ವಿಕೆಯ ಕಾಲದಲ್ಲಿ ಆರ್ಥಿಕ ಸಮೃದ್ಧಿಯ ಕಾಲವಾಗಿತ್ತು ಅಂತ ನಾವಿಲ್ಲಿ ನೋಡ್ಬೋದು. ಇದಕ್ಕೆ ಮುಖ್ಯ ಕಾರಣವೆಂದರೆ ಬಿರುಸಾಗಿ ನಡೆಯುತ್ತಿದ್ದ ಒಳನಾಡಿನ ಮತ್ತು ಹೊರನಾಡಿನ ವ್ಯಾಪ ವ್ಯಾಪಾರ ಚಟುವಟಿಕೆಗಳು ಅಂತ ನಾವಿಲ್ಲಿ ಹೇಳ್ಬೋದು. ಈ ಸಾಮ್ರಾಜ್ಯದೊಳಗೆ ಹಲವು ಪಟ್ಟಣಗಳು ವ್ಯಾಪಾರ ಕೇಂದ್ರಗಳಾಗಿದ್ದವು. ಇಂತಹ ಪಟ್ಟಣಗಳನ್ನು ನಿಗಮಗಳು ಎನ್ನುತ್ತಿದ್ದರು. ನಿಗಮಗಳು ಯಾರ ಕಾಲದಲ್ಲಿ ಇದ್ವು ಅಂತ ಹೇಳಿದ್ರೆ ಶಾತವಾಹನರ ಕಾಲದಲ್ಲಿದ್ದವು. ಆ ನಿಗಮಗಳು ಅಂತ ಹೇಳಿದ್ರೆ ಸಾಮ್ರಾಜ್ಯದಲ್ಲಿದ್ದಂತಹ ಪಟ್ಟಣಗಳು ವ್ಯಾಪಾರ ಕೇಂದ್ರಗಳಾಗಿದ್ದವು. ಅಂತಹ ಪಟ್ಟಣಗಳನ್ನು ನಿಗಮಗಳು ಅಂತೇಳಿ ನಾವಿಲ್ಲಿ ಕರಿತೀವಿ. ಅಷ್ಟೇ ಅಲ್ದನ ಇವರು ವಿದೇಶಿ ವ್ಯಾಪಾರಕ್ಕೂ ಏನು ಮಾಡಿದ್ರು ಅಂದ್ರೆ ಪ್ರೋತ್ಸಾಹವನ್ನು ನೀಡಿದ್ದರು. ನಾಸಿಕ್, ಕಲ್ಯಾಣ, ಬ್ರೋಚ್, ಭಟ್ಕಳ್ ಇವರ ವ್ಯಾಪಾರ ಕೇಂದ್ರಗಳು ಆಗಿದ್ದು. ಹಾಗಿದ್ರೆ ಶಾತವಾಹನರ ವ್ಯಾಪಾರ ಕೇಂದ್ರಗಳು ಯಾವ್ಯಾವು ಅಂದ್ರೆ ನಾಸಿಕ್, ಕಲ್ಯಾಣ್, ಬ್ರೋಚ್, ಭಟ್ಕಳು ಇವು ಶಾತವಾಹನರ ವ್ಯಾಪಾರ ಕೇಂದ್ರಗಳು ಅಂತೇಳಿ ನಾವು ಹೇಳ್ಬೋದು. ಅಷ್ಟೇ ಅಲ್ದನ ಇವರ ಧರ್ಮ ಮತ್ತು ಸಮಾಜದ ಬಗ್ಗೆ ಹೇಳೋದಾದ್ರೆ, ಮೊದಲು ಶಾತವಾಹನರು ವೈದಿಕ ಮತ ವೈದಿಕ ಮತಸ್ಥರಾಗಿದ್ದರು. ಶಾತವಾಹನರು ಇತರೆ ಧರ್ಮಗಳಾದ ಬೌದ್ಧ ಹಾಗೂ ಜೈನ ಧರ್ಮಕ್ಕೂ ಸಹ ಪ್ರೋತ್ಸಾಹವನ್ನು ನೀಡಿ ಸಹಿಷ್ಣುತಾ ಭಾವನೆಯಿಂದ ಬಳಲುತ್ತಿದ್ದರು. ಅವರ ಸಾಮ್ರಾಜ್ಯದೊಳಗ ನೆಲೆಸಿದ ವಿದೇಶಿಯರು ಹಿಂದೂ ಧರ್ಮ ಅಥವಾ ಬೌದ್ಧ ಮತವನ್ನು ತಾವಾಗಿಯೇ ಸ್ವೀಕರಿಸಿ ಇಲ್ಲಿನ ದೇವ ದೇವತೆಗಳನ್ನು ಅವರ ಹೆಸರುಗಳನ್ನು ಇಟ್ಕೊಂಡಿದ್ರಂತೆ. ಶಿವ ಮತ್ತು ವಿಷ್ಣುವನ್ನು ಪೂಜೆ ಮಾಡ್ತಿದ್ರಂತೆ. ಸಮಾಜದಲ್ಲಿ ಒಂದಾಗಿ ಬಾಳಿದರು. ಸ್ತ್ರೀಯರಿಗೆ ಗೌರವದ ಸ್ಥಾನಮಾನ ಇತ್ತು. ಅವರ ಆಸ್ತಿ ಪಾಸ್ತಿಯನ್ನು ಹೊಂದಿದ್ದು ಧಾರ್ಮಿಕ ಕೇಂದ್ರಗಳಿಗೆ ಅಪಾರ ದಾನವನ್ನು ನೀಡ್ತಿದ್ರು. ಅಷ್ಟೇ ಅಲ್ಲದನ ಅಶ್ವಮೇಧ ಮೊದಲಾದ ಯಜ್ಞ ಯಾಗಾದಿಗಳನ್ನು ಸಹ ಇವರು ಮಾಡ್ತಿದ್ರು. ಇನ್ನು ಇವರ ಸಾಹಿತ್ಯ ಕಲೆ ಬಗ್ಗೆ ಹೇಳೋದಾದರೆ, ಇವರು ಕಲೆ ಮತ್ತು ಸಾಹಿತ್ಯಕ್ಕೆ ಉತ್ತೇಜನವನ್ನು ನೀಡಿದರು. ಶಾತವಾಹನರ ಆಡಳಿತದ ಭಾಷೆ ಯಾವುದಾಗಿತ್ತು ಅಂತ ಹೇಳಿದ್ರೆ ಪ್ರಾಕೃತ ಭಾಷೆ ಇವರ ಆಡಳಿತದ ಭಾಷೆಯಾಗಿತ್ತು. ಪ್ರಾಕೃತ ಭಾಷೆಯಲ್ಲಿ ಪ್ರಾಕೃತ ಭಾಷೆಯಲ್ಲಿ ಇವರ ಸಾಹಿತ್ಯ ಸೃಷ್ಟಿಯಾಯಿತು. ಹಾಲನು ರಚಿಸಿದಂಥ ಗಾಥ ಸಪ್ತಶತಿ ಇದಕ್ಕೆ ಉದಾಹರಣೆ. ಇದು ಇಂಪಾರ್ಟೆಂಟ್ ಆಗುತ್ತಾ. ಗಾಥ ಸಪ್ತಶತಿ ರಚಿಸಿದವರು ಯಾರು ಅಂತಂದ್ರೆ ಹಾಲ. ಇದು ಯಾವ ಭಾಷೆಯಲ್ಲಿದೆ? ಪ್ರಾಕೃತ ಭಾಷೆಯಲ್ಲಿದೆ ಅಂತ ಹೇಳಿ ನಾವಿಲ್ಲಿ ನೋಡ್ಬೋದು. ಅಷ್ಟೇ ಅಲ್ದನ ಇವರ ಆಡಳಿತ ಭಾಷೆ ಪ್ರಾಕೃತ ಭಾಷೆ. ಇವ್ರ ಲಿಪಿ ಯಾವುದಾಗಿತ್ತು ಅಂದ್ರೆ ಬ್ರಾಹ್ಮಿ ಲಿಪಿಯಾಗಿತ್ತು. ಗುಣಾಢ್ಯನ ವಡ್ಡಕಥ ಮತ್ತು ಸರ್ವವರ್ಮನ ಕಾತಂತ್ರ ವ್ಯಾಕರಣ ಎಂಬ ಕೃತಿಗಳನ್ನು ರಚಿಸಿದರು. ಇವರು ಶಿಕ್ಷಣಕ್ಕಾಗಿ ಅಗ್ರಹಾರಗಳನ್ನು ಸ್ಥಾಪಿಸಿಕೊಂಡರು. ಅವುಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಇವರ ಪ್ರಮುಖ ಶಿಕ್ಷಣ ಕೇಂದ್ರವಾಗಿತ್ತು. ಇವರ ವಾಸ್ತುಶಿಲ್ಪದ ಬಗ್ಗೆ ಹೇಳೋದಾದ್ರೆ ಶಾತವಾಹನರು ವಾಸ್ತುಶಿಲ್ಪಕ್ಕೆ ಅಪಾರ ಕೊಡುಗೆಯನ್ನು ನೀಡಿದವರು. ಅವರ ಕಾಲದ ರಚನೆಗಳು ಅಂತ ಹೇಳಿದ್ರೆ ಇವರು ಚೈತ್ಯ, ವಿಹ ವಿಹಾರ, ಸ್ತೂಪಗಳನ್ನು ರಚನೆ ಮಾಡ್ತಿದ್ರು. ಇವೇನಂದ್ರೆ ಬೌದ್ಧ ರಚನೆಗಳಿವು, ಚೈತ್ಯ, ವಿಹಾರ ಮತ್ತು ಸ್ತೂಪಗಳು. ಚೈತ್ಯ ಅಂತಂದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಚೈತ್ಯ ಅಂದ್ರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಈ ಬೌದ್ಧ ಭಿಕ್ಷುಗಳ ನಿವಾಸವನ್ನು ವಿಹಾರ ಅಂತೇಳಿ ಕರಿತೀವಿ. ಬೌದ್ಧ ಭಿಕ್ಷುಗಳ ನಿವಾಸವೇ ವಿಹಾರ, ಬೌದ್ಧರ ಪ್ರಾರ್ಥನಾ ಮಂದಿರ ಚೈತ್ಯ. ಇಂತಹ ಚೈತ್ಯಗಳನ್ನು ಈ ಶಾತವಾಹನರು ನಿರ್ಮಾಣ ಮಾಡಿದ್ರು. ಇವರ ಕಾಲದೊಳಗೆ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡು ದೇವಾಲಯ, ವಿಹಾರ, ಚೈತ್ಯಾಲಯಗಳು ಸಹ ಇವರ ಕಾಲದಲ್ಲಿ ಕಟ್ಟಲಾಯಿತು. ಕಾರ್ಲೆಯಲ್ಲಿ ಒಂದು ಚೈತ್ಯಾಲಯವಿದೆ. ಕಾರ್ಲೆಯಲ್ಲಿ ಒಂದು ಚೈತ್ಯಾಲಯವಿದೆ. ಅದನ್ನು ನಿರ್ಮಿಸಿದವರು ಯಾರು ಅಂತ ಹೇಳಿದ್ರೆ ಬನವಾಸಿಯ ಶ್ರೀಮಂತ ವರ್ತಕ ಭೂತಪಾಲನು ಈ ಕಾರ್ಲೆ ಚೈತ್ಯಾಲಯವನ್ನು ನಿರ್ಮಿಸಿದನು. ಭೂತಪಾಲನು ಒಬ್ಬ ಶ್ರೀಮಂತ ವ್ಯಾಪಾರಿ ಅಥವಾ ಶ್ರೀಮಂತ ವರ್ತಕ. ಇವನು ಕಾರ್ಲೆಯಲ್ಲಿ ಏನು ಮಾಡಿದ ಅಂತಂದ್ರೆ ಒಂದು ಚೈತ್ಯಾಲಯವನ್ನು ನಿರ್ಮಾಣ ಮಾಡಿದ ಅಂತ ನಾವಿಲ್ಲಿ ಹೇಳ್ಬೋದು. ಇದು ಕಾರ್ಲೆ ಯಾವ ರಾಜ್ಯದಲ್ಲಿ ಬರುತ್ತೆ ಅಂದ್ರೆ ಮಹಾರಾಷ್ಟ್ರದ ಬಳಿ ಬರುತ್ತೆ, ಮಹಾರಾಷ್ಟ್ರದಲ್ಲಿಯೇ ಬರುತ್ತಾ. ಇದು ದೊಡ್ಡ ಗಾತ್ರದ್ದಾಗಿದೆ ಹಾಗೂ ಸುಂದರವಾದಂಥ ಚೈತ್ಯವಾಗಿದೆ ಅಂತ ನಾವಿಲ್ಲಿ ನೋಡ್ಬೋದು. ಈ ಕಾರ್ಲೆ ಬಿಟ್ಟರೆ ಮತ್ತೆ ಯಾವ ಚೈತ್ಯ ಪ್ರಸಿದ್ಧ ಅಂದ್ರೆ ಕನ್ನೇರಿ ಎಂಬಲ್ಲಿ ಸಹ ಒಂದು ಚೈತ್ಯವಿದೆ, ಅದು ಪ್ರಸಿದ್ಧವಾಗಿದೆ. ಈ ಚೈತ್ಯಗಳ ಪಕ್ಕದಲ್ಲಿ ಬಂಡೆಗಳನ್ನು ಕೊರೆದು ಮಾಡಿದಂಥ ವಿಹಾರಗಳಿವೆ. ಆಂಧ್ರ ಪ್ರದೇಶದ ಅಮರಾವತಿ ಅಮೃತಶಿಲೆಯ ಸ್ತೂಪವು ಕಲಾತ್ಮಕವಾಗಿದೆ. ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ನಾವೆಲ್ಲಿ ನೋಡ್ಬೋದು ಅಂತಂದ್ರೆ ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಸಹ ನಾವಿನ್ನ ಕಾಣ್ಬೋದು. ಅಷ್ಟೇ ಅಲ್ಲದೆ ಅಲ್ಲಿ ಶಾತವಾಹನರ ಸಾವಿರಾರು ನಾಣ್ಯಗಳು ದೊರಕಿವೆ. ಈ ಚೈತ್ಯಗಳನ್ನು ಏನು ಮಾಡ್ತಿದ್ರು ಅಂತಂದ್ರೆ ಭಾರೀ ಬಂಡೆಗಳನ್ನು ಕೊರೆದು ಚೈತ್ಯಗಳನ್ನು ಏನು ಮಾಡಿದ್ರು ಅಂದ್ರೆ ನಿರ್ಮಾಣ ಮಾಡ್ತಿದ್ರು. ಅಷ್ಟೇ ಅಲ್ದನ ಶಾತವಾಹನರ ಕಾಲದಲ್ಲಿ ನಾಡು ಸಮೃದ್ಧಿಯಿಂದ ಕೂಡಿತ್ತು. ಇವರು ಸಾಹಸಿ ಸಾಹಸಿಗಳು ಕೂಡ ಆಗಿದ್ದರು, ಸಮರ್ಥ ಆಡಳಿತಗಾರರು ಸಹ ಆಗಿದ್ದರು. ಇವರು ಭಾರತದ ಸಂಸ್ಕೃತಿಗೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿ ಶ್ರೀಮಂತಗೊಳಿಸಿದ್ದಾರೆ ಎಂಬುದನ್ನು ನಾವಿಲ್ಲಿ ಸ್ಮರಿಸಬಹುದು. ಇದಿಷ್ಟು ಏನು ಅಂತಂದ್ರೆ ಶಾತವಾಹನರ ಬಗ್ಗೆ ಇರ್ತಕ್ಕಂತಹ ಮಾಹಿತಿ. ನಾವು ಮುಂದಿನ ತರಗತಿಯಲ್ಲಿ ಕದಂಬರ ಬಗ್ಗೆ ತಿಳಿದುಕೊಳ್ಳೋಣ. Thank you.